ಹೆಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha Discover More YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತೊಂದು ನಾನು ನಿಮಗೊಂದು ಏನೋ ಒಂದು ವಿಶೇಷ ತೋರಿಸ್ಲಿಕ್ಕೆ ಇದ್ದೇನೆ ನೋಡಿ. ಇದೊಂದು ಕಲ್ಲು ಹೂ. ಸಮ್ ಲಾಸ್ಟ್ ಟೈಮ್ ನನಗೊಬ್ಬರು ಕೇಳಿದರು, ನಾನು ಇದನ್ನು ತೋರಿಸಿದಾಗ, ಕೊಳೆತಿನಿ ತೋರಿಸಿದಾಗ, ಕಲ್ಲು ಹೂ ಅಂದರೆ ಇದೇನಾ ಅಂತ ಹೇಳಿ. ಇದು ಕಲ್ಲು ಹೂ ನೋಡಿ. ಇದು ಡೈನಾರಿ ಅಥವಾ ಪಿಕ್ಸಿಯ ಜಾತಿಯ ಕಲ್ಲು ಹೂವು ಆಗಿರ್ಬೋದು. ಇದು ಕೌಸಾ ಡಾಗ್ ವುಡ್ ಅನ್ನೋ ಟ್ರೀ, ಅದರ ಮೇಲೆ ಬಂದಿದೆ. ಇದು ಕಲ್ಲು ಹೂ ಅಂತ ಹೇಳಿದರೆ ಇದೊಂದು ವಿಶೇಷವಾದ ಒಂದು ಏನು ಪೋಷಣೆಯನ್ನು ಹೊಂದಿದೆ. ಇದು ಸಹಜೀವನ ಪೋಷಣೆಯನ್ನು ನಡೆಸ್ತದೆ. ಇಲ್ಲಿ ಶಿಲೀಂಧ್ರ ಮತ್ತು ಯಾವುದು ಪಾಚಿ ಒಟ್ಟಿಗೆ ಬೆಳೆದುಕೊಂಡು ಒಬ್ಬರಿಗೊಬ್ಬರು ಹೆಲ್ಪ್ ಆಗಿ ಬೆಳೆಯುವಂತಹದ್ದು, ಆಯಿತಾ? ಮತ್ತು ಇದು ಜೈವಿಕ ಸೂಚಕ ಕೂಡ. ಜೈವಿಕ ಸೂಚಕ ಅಂತ ಹೇಳಿದರೆ ಎಲ್ಲೆಲ್ಲ ಶುದ್ಧ ಗಾಳಿ ಮತ್ತು ನೀರು ಬೆಳೀತದೆ ನೋಡಿ, ಅಲ್ಲಿ ಮಾತ್ರ ಕಂಡುಬರುವಂತಹದ್ದು. ಸೊ ಹಾಗಾಗಿ ಕಲ್ಲು ಹೂಗಳು ಪ್ರಕೃತಿಯಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದೆ. ಇದುವೇ ಕಲ್ಲು ಹೂ ನೋಡಿ, ನಿಮ್ಗೆ ಇಂಥದ್ದು ನೋಡಿರ್ಬೋದು. ಇದೆಲ್ಲ ಎಲ್ಲೆಲ್ಲ ಮರ ಶುದ್ಧ ಗಾಳಿಯೆಲ್ಲ ಕಂಡು ಬರ್ತದೆ ನೋಡಿ, ಅಂತಹ ಕಡೆಗಳಲ್ಲಿ ಮಾತ್ರ ಕಂಡು ಬರುವಂತಹದ್ದು ಕಲ್ಲು ಹೂವು. ಈ ಸಿಟಿಗಳಲ್ಲೆಲ್ಲ ಕಂಡು ಬರುವುದಿಲ್ಲ. ಸೊ ಇದು ಕೂಡ ಕಲ್ಲು ಹೂವೇ ಖಂಡಿತ ಅಲ್ಲ. Thank you.